ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಪಾಣೆಮಂಗಳೂರು ಸರ್ವಿಸ್ ರಸ್ತೆಯ ಮಾಂಡವಿ ಮೋಟಾರ್ಸ್ ಬಳಿ ನೂತನವಾಗಿ ಆರಂಭಗೊಂಡ ಐಸ್ ಕ್ರೀಮ್, ಸ್ನಾಕ್ಸ್, ಕೇಕ್ಗಳನ್ನು ಒಳಗೊಂಡ ಎಲಾಟೋ ಸೆಲೆಬ್ರೆ ಕ್ರೀಮ್ ಪಾರ್ಲರ್ ಹಾಗೂ ವಸತಿ ವ್ಯವಸ್ಥೆಗಳನ್ನೊಳಗೊಂಡ ಪಾರ್ಟಿ ಹಾಲ್ ಎಲಾಟೋ ಈವೆಂಟ್ಸ್ ಅಂಡ್ ಸ್ಟೇ ಸಂಸ್ಥೆ ಶನಿವಾರ ಹ- ಜನವರಿ ಹತ್ತರಂದು ಶುಭಾರಂಭಗೊಂಡಿದೆ. ಸಂಸ್ಥೆಯನ್ನ ಉಲ್ಲಾಸ್ ಐಸ್ ಕ್ರೀಮ್ ಹಾಗೂ ಮಿಲ್ಕ್ ಪ್ರಾಡಕ್ಟ್ನ ಆಡಳಿತ ಪಾಲುದಾರ ಬಿಎಚ್ ಉದಯ್ ಪೈ ಅವರು ಉದ್ಘಾಟಿಸಿ, ಸಣ್ಣ ಮಟ್ಟದಲ್ಲಿ ಆರಂಭಗೊಂಡ ಉಲ್ಲಾಸ್ ಐಸ್ ಕ್ರೀಮ್ ಪ್ರಸ್ತುತ ರಾಜ್ಯಾದ್ಯಂತ ವಿಸ್ತರಿಸಿಕೊಂಡು ಗ್ರಾಹಕರ ಮೆಚ್ಚುಗೆಯನ್ನ ಪಡೆದುಕೊಂಡಿದ್ದು, ಸಂಸ್ಥೆಯ ಬೆಳವಣಿಗೆಯಲ್ಲಿ ಮೂವತ್ತು ವರ್ಷಗಳಿಂದ ಅಬ್ದುಲ್ ಹಕೀಂ ಅವರ ತಂಡ ಪ್ರಾಮಾಣಿಕ ಸೇವೆ ನೀಡುತ್ತಾ ಬಂದಿದೆ. ಪ್ರಸ್ತುತ ಹಕೀಂ ಅವರು ಪಾಲುದಾರರ ಜೊತೆಗೂಡಿ ಉಲ್ಲಾಸ್ನ ಸಹ ಸಂಸ್ಥೆಯ ರೀತಿ ಎಲಾಟೋ ಸಂಸ್ಥೆಯನ್ನ ಆರಂಭಿಸಿರುವುದು ಸಂತಸ ತಂದಿದ್ದು, ಅವರ ಈ ಉದ್ಯಮ ಯಶಸ್ಸು ಕಾಣಲಿ ಎಂದು ಹಾರೈಸಿದ್ರು. ಇನ್ನು ಐಬಿ ಗ್ರೂಪ್ ದುಬೈ ಉದ್ಯಮಿ ಇಕ್ಬಾಲ್ ಬಾಬಾ, ಬಂಟ್ವಾಳ ಪುರಸಭಾ ಮಾಜಿ ಸದಸ್ಯ ಲುಕ್ಮಾನ್ ಬಂಟ್ವಾಳ, ಪಿಎಸ್ ಬೀಡಿಗಳ ಮಾಲಕ P S Abdul Hameed, diamond international school ಆಡಳಿತ trustee Sana Altaf, Cambridge international school ಪ್ರಾಂಶುಪಾಲೆ ಸುಮಿತ್ರಾ ಗೌಡ, ಜಾಹೀರಾತು ಉದ್ಯಮಿ ಸುಬ್ರಹ್ಮಣ್ಯ ಭಟ್, ಶರಣ್ ಚಿಲಿಂಬಿ, ಮಾರ್ನೆಬೈಲ್ ಬಜಾರ್ ಸಮೂಹ ಸಂಸ್ಥೆಗಳ ಮಾಲೀಕ ಸುಧಾಕರ್ ಆಚಾರ್ಯ ಮೊದಲಾದ ಗಣ್ಯರು ಪಾಲ್ಗೊಂಡಿದ್ರು. ಆಶಿಕ್ ಪ್ರಸ್ತಾವಿಸಿ, ಉಲ್ಲಾಸ್ ಐಸ್ ಕ್ರೀಂ ಮಾರಾಟ ಕ್ಷೇತ್ರದಲ್ಲಿ ಸುದೀರ್ಘ ಇಪ್ಪತ್ತೆಂಟು ವರ್ಷಗಳ ಅನುಭವಿ ತಂಡ ಈ ಸಂಸ್ಥೆಯನ್ನ ನಿರ್ವಹಿಸಲಿದೆ. ಜೊತೆಗೆ ಎಲಾಟೋ ಈವೆಂಟ್ಸ್ ಅಂಡ್ ಸ್ಟೇ ಸಂಸ್ಥೆಯಲ್ಲಿ ಜನತೆಗೆ ವಸತಿ ವ್ಯವಸ್ಥೆಯ ಜೊತೆಗೆ ಪಾರ್ಟಿ ಹಾಲ್ ಲಭ್ಯವಾಗಲಿದ್ದು, ಹುಟ್ಟುಹಬ್ಬ, ಮೆಹಂದಿ ಮೊದಲಾದ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಇನ್ನೂರ ಐವತ್ತು ಮಂದಿ ಸಾಮರ್ಥ್ಯದ ಮಿನಿ ಹಾಲ್ ಸೇರಿದಂತೆ ಎಲ್ಲಾ ರೀತಿಯ ವ್ಯವಸ್ಥೆಗಳು ಕೂಡ ಲಭ್ಯವಿರುತ್ತದೆ ಎಂದರು. ಸಂಸ್ಥೆಯ ಪಾಲುದಾರರಾದ ಅಬ್ದುಲ್ ಹಕೀಮ, ಇರ್ಫಾನ್ ರಿಯಾಜ್, ಮೊಹಮ್ಮದ್ ನಜೀರ್ ಹಾಗೂ ಮೊಹಮ್ಮದ್ ಶಬೀರ್ ಅವರು ಅತಿಥಿಗಳನ್ನು ಸ್ವಾಗತಿಸಿ ಅಬ್ದುಲ್ ರಜಾಕ್ ಕುಕ್ಕಾಜೆ ನಿರ್ವಹಿಸಿದ್ರು. ಬಳಿಕ ಸಂಗೀತ ಕಾರ್ಯಕ್ರಮ ನೆರವೇರಿತು.
ಪವರ್ ಹೌಸ್ ದುಂಬು ಬನ್ನ ಮೈಟೋಕಾಂಡ್ರಿಯಾ ಅಂದ್ ಎಂಕ್ ಇತ್ತೆಕೇನು ಈರ್ ಮೆಸ್ಕಾಮ್ಡ್ ಬೇಲೆ ಅನ್ಪುನ ಪವರ್ ಹೌಸ್ ಬನ್ನಾಗ ಮಲ್ಲೆಜ್ಜಪ್ಪ ಇತ್ತೆ ಪವರ್ ಹೌಸ್ ಡೇ ಒಂಚೂರು ಪುದರ್ ಮಲ್ದ. ಸ್ಪೆಷಲಿ ಸ್ಪೆಷಲ್ ದಾದ ಬಂಡ ಈ ಈವೆಂಟ್ the invitation ಎಂಕ್ ನವೆಂಬರ್ ತಿಕ್ಕದನ್ ಗೊತ್ತಾನೆ, ನವೆಂಬರ್ ಅಕ್ಟೋಬರ್. ಎಂಕಲ್ನ ಇಡೆ ಫಾಜಿಲ್ ಉಲ್ಲೇರು. ಫಾಜಿಲ್ ನಮ್ಮ ಟೀಮ್ ಡೇ ಬೇಲೆ ಮನ್ಪುನು. ನಮ್ಮ ವೀಡಿಯೋಸ್ ಯೂಟ್ಯೂಬ್ ದಾದ ವೀಡಿಯೋ ಉಂಡು, ಐತ ತಮ್ನೇಲ್ಸ್ ಮನ್ಪುನು ಫಾಜಿಲ್. ಸೊ ಆರ್ ಅಪಗನೆ ಎಂಕ್ ಇನ್ವೈಟ್ ಮಲ್ತಿತ್ತೇರು, ಇರು ಬರೋಡೆ ಎಂದು, you have to come for our event. ಯಾನ್ ಅಪಗನೆ ಬ್ಲಾಕ್ ಮಲ್ದಿತ್ತೆ, ಓಕೆ ಜಾನ್ವರಿಡ್ ಒಂಜಿ ಡೇಟ್ ಫಾಜಿಲ್ ಕೊರೊಡು ಒಂದು. ದಾಯೆ ಬಾರಿ ಶೋಕದ ಬೇಲೆ ಮಲ್ತೊಂದುಲ್ಲೇರು ನಮ್ಮ ಟೀಮ್ಗೆ. ನಮ್ಮ ಒಂಜಿ ಯೂತ್ the team, college ಪೂರ ಪಿದೈ ಬೈದಿನಕಲ ಜಸ್ಟ್ ಒಂಜಿ ಎಲ್ಲಿಯ ಟೀಮ್. ಸೊ ಐಕ್ ಪೂರ ಬೇಲೆ ಮಲ್ತೊಂದುಲ್ಲೇರು. ಅಪಗನೆ ಪಂತೇರು ಇನ್ವೈಟ್. ಬೊಕ ಇಂಚಿ ಬರ್ಪುನ್ ಪೂರ ನಮ್ಮ ಮಸ್ತ್ ಕಮ್ಮಿ ಇಂಚಿ ಸೈಡ್ ಬರ್ಪುನು. ಆಂಡ ಇಂಚಿನ ಈವೆಂಟ್ಸ್ ಪೂರ ತಿಕ್ಕನಾಗ ರಪ್ಪ ಬರ್ಕಂದ ಆಪುಂಡು. ಸ್ಪೆಷಲಿ ಒಂಜಿ ಐಸ್ ಕ್ರೀಮ್ ಪುನ ಪನ್ನಗ ದಾದ ಮಲ್ಪುನು ಐಸ್ ಕ್ರೀಮ್ ಪಂಡ ಆತ ಇಷ್ಟ ನಂಕ್. ಎಂಕಲ್ನ ಸೈಜ್ ತೂನಗನೆ ಗೊತ್ತ ಒಂದು ಪೂರ ಐಸ್ ಕ್ರೀಮ್ ದಾನೆ. ಅಂಚ ಉಲ್ಲಾಸ್ ಐಸ್ ಕ್ರೀಮ್ ದಲ ಎಂಕಲ್ ಪೂರ ಪುದರ್ ಕೇಂದ ಮಲ್ಲ ಮಟ್ಟಡ್ ಕೇಂದ ಉಲ್ಲಾಸ್ ಐಸ್ ಕ್ರೀಮ್ ಅಂದು. ಕುಡ್ಲದಂಚಿಲ ಪೂರ ಭಯಂಕರ ಫೇಮಸ್ ಉಲ್ಲಾಸ್ ಐಸ್ ಕ್ರೀಮ್. ಅಂಚ ಇಲ್ಲಾಟೋ ಪನ್ಪುನ ಒಂಜಿ ಹೊಸ ಐಸ್ ಕ್ರೀಮ್ ಪಾರ್ಲರ್ದ ಓಪನಿಂಗ್ ಬರೋಡೆ ಬತ್ತದ ಒಂಜಿ ಚೂರಣ್ಲ ಐಸ್ ಕ್ರೀಮ್ ತಿನ್ಪವರ ಉಂಡತೆ ಹಾಂ ಆತಿತ್ತ ನಾಡು. But thank you so much ಒಂಜಿ ಈತ್ ಪೊರ್ಲುದ ಒಂಜಿ ಕಾರ್ಯಕ್ರಮಕ್ಕೆ ನಾನು ಇನ್ವೈಟ್ ಮಲ್ತಿನ ಐಕ್. ಇಂಚಿನ ಪ್ರೋಗ್ರಾಮ್ಗೆ ಬರೋಡು ದಯಪಂಡ ನಿಕಲ್ನೇ ಹಿಡ್ದೆ ನಮ್ಮಲ್ಲ ಒಂಚೂರು ಪುದರ್ ಮಲ್ದ ಪಂಡ ನಿಕಲ್ನೇ ಹಿಡ್ದೆ. ಅಂಚ ನಿಕಲ್ನ ಪೂರ ಇಂಚಿನ ಈವೆಂಟ್
ಐಸ್ ಕ್ರೀಮ್ ಅನ್ನು ರಾಜ್ಯಕ್ಕೆ ಪರಿ ಪರಿಚಯಿಸಿದವರು ಹಕೀಮ್ರವರು. ಅವರು ಇವತ್ತು ಆ ಸಂಸ್ಥೆಯ ಜೊತೆ ಜೊತೆಗೂಡಿ ಇಲ್ಯಾಟೋ ಸೆಲೆಬ್ರೆ ಅಂತ ಒಂದು ಐಸ್ ಕ್ರೀಮ್ ಪಾರ್ಲರ್ ಅನ್ನು, ನವ ವಿನ್ಯಾಸಗೊಂಡ ಐಸ್ ಕ್ರೀಮ್ ಪಾರ್ಲರ್ ಅನ್ನು ಇವತ್ತು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ಇದು ಇಲ್ಲಿರುವಂತಹ ನಾಗರಿಕರೇ, ಬಂಟ್ವಾಳದ ನಾಗರಿಕರಿಗೆ, ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಮತ್ತೆ ಎಲ್ಲ ಬಂಟ್ವಾಳದ ರೆಸಿಡೆನ್ಸ್ಗೆ ಇದೊಂದು ಸುವರ್ಣ ಅವಕಾಶ. ಯಾಕಂದ್ರೆ ನಮ್ಮ ಬಹಳಷ್ಟು ಸಮಯ ರವಿವಾರದಂದು ನಾವು ಮಕ್ಕಳಿಗೆ ಅಥವಾ ನಮ್ಮ ಜೊತೆಗಾರರಿಗೆ, ನಮ್ಮ ಸ್ನೇಹಿತರಿಗೆ ಯಾವುದಾದ್ರೂ ಒಂದು ಫುಡ್ ತಿಂಡಿಯನ್ನು ತಿನ್ನಿ ತಿನ್ಲಿಕ್ಕೆ ನಾವು ಕ್ವಾಲಿಟಿ ಸ್ಪೇಸನ್ನು ಹುಡುಕ್ತಾ ಮಂಗಳೂರಿಗೆ ಹೋಗ್ತೇವೆ. ಇಂತಹ ಒಂದು ಒಳ್ಳೆಯ ಸ್ಪೇಸನ್ನು ಒದಗಿಸಿಕೊಟ್ಟದಕ್ಕಾಗಿ ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಇಲಾಟೋ ಸೆಲೆಬ್ರೆ ಮತ್ತೆ ಇವೆಂಟ್ಸ್ ಏನು ಈ ಸಂಸ್ಥೆಯನ್ನು ಹಕೀಂ ಮತ್ತೆ ಅವರ ಸಂಗಡಿಗರು ಪ್ರಾರಂಭಿಸಿದ್ದಾರೆ, ಇದಕ್ಕೆ ದೇವರು ಯಶಸ್ಸನ್ನು ಕರುಣಿಸಲಿ. ಇನ್ನು ಮುಂದೆ ಈ ಇಲಾಟೋ ಸೆಲೆಬ್ರೆ ಉಲ್ಲಾಸ್ ಐಸ್ ಕ್ರೀಮ್ ಸಹಭಾಗಿತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅದೇ ರೀತಿ ಕರ್ನಾಟಕದಲ್ಲಿ, ಅದೇ ರೀತಿ ರಾಷ್ಟ್ರಾದ್ಯಂತ ಈ ಉಲ್ಲಾಸ್ ಐಸ್ ಕ್ರೀಮ್ ಅನ್ನು ಪರಿಚಯಿಸುವಂತ ಒಂದು ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಲಿ ಅಂತ ನಾನು ಹೇಳುತ್ತಾ, ನನಗೆ ಅವಕಾಶ ಕೊಟ್ಟದಕ್ಕಾಗಿ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಯಾನಿಕ್ಲನ ಕುಡ್ಲದ ಕೆ ಎ ನೈನ್ಟೀನ್ ರೈಡರ್ ವಿಷಯದ ಪಂಡ ಇನಿ ಇಲ್ಯಾಟೋ ಸೆಲೆಬ್ ಪಂಡ ಮುಲ್ಪ ಈ ಪಾಣೆ ಮಂಗಳೂರುಡು ಶಾಪ್ ಓಪನ್ ಆತುಂಡು. ಎಂಕ್ ಒಂಜಿ ಮಸ್ತ್ ಖುಷಿ ಆತುಂಡು. ಪೂರ ಜನಕ್ಲೆ ಎನ್ನ ಒಂದು ಹಕೀಂ ಸಾರ್ಲ ಬೊಕ್ಕ ಫಾಜಿಲ್ ಸಾರ್ಲ ಏನೊಂಜಿ ಲೈದೇರು, ಎಂಕ್ ಮಸ್ತ್ ಖುಷಿ. ಬೊಕ್ಕ ಇಂಚ ಪಾತೆರಂತರ ಪೋಡಿಗೆ ಆಪುಂಡು ದಾಯೆ ಪಂಡ ಯಾನ್ ಇಂಚ ಸ್ಟೇಜ್ ಬತ್ತದ ಪಾತೆರ್ ದಿನ ಇನಿ ಮುಟ್ಟ ಇಜ್ಜಿ. ಬೊಕ್ಕ ನಿಕ್ಲು ಎನ್ನುವರು ಇಂಬೆ ದಾಯೆಗ್ ಈ ನಮ್ನ ಪಾತೆರೊಂದುಲ್ಲೆ ಬಂದು. ಬೊಕ್ಕ ದಾಲ ಇಜ್ಜಿ ಪಣಿಯರ ಪೂರ ಬತ್ತಿನಕ್ಲು ಪೂರ ಪಂಡೇರು ದಾದಾ ವಿಷಯ ಬಂದು. ಸೊ ಬತ್ತಿನಕ್ಲೆ ಪೂರ ಯಾನ ಒಂಜಿ ಸೊಲ್ಮೆಲು ಬಂದು ಯಾನ್ ಒಂಜಿ ರಡ್ಡ್ ಪಾತೆರನ್.
ಇವತ್ತು ಉಲ್ಲಾಸ್ ಎಂಬ ಹೆಸರು ಬರುವಾಗನೇ ಐಸ್ ಕ್ರೀಮ್ ಇದೆ ಹೆಸರು ಬರೋದು. ಇದು ಒಳ್ಳೆ ರೀತಿಯಲ್ಲಿ ಉದಯರ್ ಮತ್ತು ಹಕೀಮರವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ತುಂಬ ಹೃದಯದ ಒಂದು ನಮ್ಮದು ಆಶೀರ್ವಾದ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಹಾಗೆ ದೇಶ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳಿಕೊಂಡು ನಾನು ಆಶೀರ್ವಾದ ಮಾಡ್ತೇನೆ. ಹೆಚ್ಚಾಗಿ ಮಾತಾಡೋದಿಲ್ಲ, ಯಾಕಂದರೆ ಕಾರ್ಯಕ್ರಮ ಮುಖ್ಯ. ಆದ ಕಾರಣ ಇಲ್ಲಿಗೆ ಮುಗಿಸ್ತಿದ್ದೇನೆ. ನಿಮಗೆಲ್ಲ ಒಳ್ಳೆಯದಾಗಲಿ, ಬಂದವರಿಗೆ ಒಳ್ಳೆಯದಾಗಲಿ. ಇದು ಒಳ್ಳೆಯ ರೀತಿಯ ಒಂದು ರುಚಿಕರವಾದ ಒಂದು ಆಹಾರ.